ಮತ್ತೊಂದು ಹೊಸ ವ್ಲಾಗಿಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತೀಗ ತೋಟದಲ್ಲಿ ನಮ್ಮದು ತೋಟಕ್ಕೆ ಈಟ ಹಾಕುವ ಕೆಲಸ ಆಗ್ತಾ ಉಂಟು. ನಾವು ಯಾವ ಈಟ ಹಾಕ್ತಾ ಇದ್ದೇವೆ ಈ ಸಲ ಅಂತಂದ್ರೆ ಐರಾವತ. ಇದು ಯಾವ ಕಾಂಬಿನೇಷನ್ ಅಂತ ನಾನು ಸ್ಕ್ರೀನಲ್ಲಿ ಹಾಕ್ತೇನೆ, ನೀವು ನೋಡ್ಬೋದು. ಪ್ರತಿಯೊಂದು ಮರದ ಬುಡ ಬಿಡಿಸಿ ಸೈಡಲ್ಲಿ ಒಂದು ಕಣಿಯಾಗೆ ಮಾಡಿ ಅದಕ್ಕೆ ನಾವು ಹಾಕ್ತಾ ಇರುವಂಥದ್ದು ಇಲ್ಲಿ ಈಟು. ಪ್ರತಿಯೊಂದು ಮರಕ್ಕೆ ಅರ್ಧ ಕೆಜಿಯಷ್ಟು ಈಟು ಹೋಗುವ ಹಾಗೆ ನಾವು ನೋಡಿಕೊಳ್ತಾ ಇದ್ದೇವೆ. ಆ ಥರ ಮೊದಲೇ ಮೆಜರ್ ಮಾಡಿಟ್ಟು ತೆಂಗಿನಕಾಯಿಯ ಚಿಪ್ಪಲ್ಲಿ ಹೀಗೆ ತೆಕ್ಕೊಂಡು ಹಾಕ್ತಾ ಇದ್ದೇವೆ.
ಮಳೆ ಕಡಿಮೆ ಇದೆ ಅಂತ ನಾವು ತೋಟಕ್ಕೆ ಈಟ ಹಾಕಲಿಕ್ಕೆ ಹೊರಟದ್ದು. ಆಗ ಸ್ವಲ್ಪ ಮಳೆ, ಈಟ ಹಾಕಿದ ದಿನವೇ ಭಯಂಕರ ಮಳೆ ಸಹ ಬಂತು. ಹಾಗೆ ನೋಡಿ ಈ ಥರ ಕಣಿ ಮಾಡಿ ಹಾಕಿ ಮುಚ್ಚಿ ಮಾಡಿದರೆ ಹೋಗುದಿಲ್ಲಲ್ಲ, ಆ ಧೈರ್ಯದಲ್ಲಿ ಆ ಥರ ಮಾಡಿಸಿದ್ದು. ಹಾಗೆ ಬುಡವನ್ನು ಕೆಲಸದವರೆಲ್ಲ ಹೀಗೆ ಮಾಡ್ತು, ನಾನು ಹುಲ್ಲು ತೆಗೀತಾ ಇದ್ದೆ. ಹಾಗೆಲ್ಲ ಒಟ್ಟಿಗೆ ಸೇರಿಕೊಂಡು ಬೇಗ ಬೇಗ ನಾವು ಈಟ ಹಾಕಿದಷ್ಟನ್ನು ಆ ದಿವಸ ಮುಚ್ಚಿ ಸಾಕ್ಬೇಕಲ್ಲ, ಅದಕ್ಕೋಸ್ಕರ ಇಬ್ಬರು ಮುಚ್ಚುದು ಮಾಡ್ತಾ ಇದ್ರು, ಇಬ್ಬರು ನಾನು ಈಟ ಹಾಕ್ತಾ ಇದ್ದೆ. ಹಾಗೆ ಮುಚ್ಚುವ ಕೆಲಸ ಅವರು ಮಾಡ್ತಾರೆ, ಇಬ್ಬರು ಅದರ ಕಣಿ ಮಾಡ್ತಾ ಈ ಥರ ತೋಟದಲ್ಲಿ ಕೆಲಸಗಳು ಆಗ್ತಾ ಉಂಟು. ಇವತ್ತು ಬೆಳಿಗ್ಗೆ ತಿಂಡಿ ಎಲ್ಲ ಆದ್ಮೇಲೆ ಈ ಜಾಗದಲ್ಲಿ ಹೂವಿನ ಗಿಡದ ಸೈಡಲ್ಲೆಲ್ಲ ಬಂದ ಹುಲ್ಲಿನನ್ನೆಲ್ಲ ತೆಗೆದು ಇಲ್ಲಿ ಹಾಕಿದೆ. ಎಲ್ಲ ತೆಗೆಯದಿದ್ರೆ ಇವಾಗ ತೆಗಿಲಿಕ್ಕೆ ಸುಲಭ ಆಗ್ತದಲ್ಲ, ನೀರಿನ ಪಸೆ ಇರುವಾಗ ಬೇಗ ಬೇರು ಸಮೇತ ಬರ್ತದೆ. ಮತ್ತೆ ಇಲ್ಲಿ ಆ ಗಾರ್ಡನಿಂಗ್ ಹುಲ್ಲಿದ್ದದ್ದು ಸಹ ಎಲ್ಲ ಸತ್ಕೊಂಡು ಬಂದಿತ್ತು, ಒಳ್ಳೇದಾಯ್ತು. ಅದಿದ್ರೆ ದಾಸವಾಳ ಎಲ್ಲ ಗಿಡ ಚೆನ್ನಾಗಿರುದಿಲ್ಲ. ಹಾಗೆ ಅದನ್ನು ಸಹ ಎಲ್ಲ ತೆಗೆದು ತೆಗೆದು ಆಚೆ ಹಾಕಿದೆ. ತುಂಬ ಇತ್ತು ನೋಡಿ ಅವತ್ತಿಲ್ಲಿ, ಅದೆಲ್ಲ ಹೋಯ್ತು ಈಗ ಹೆಚ್ಚಿಂದು.
ಹಾಗೆ ಇಲ್ಲಿ ತುಳಸಿ ಗಿಡನೂ ಚೆನ್ನಾಗಿ ಬಂದಿದೆ. ಸ್ವಲ್ಪ ಸಮಯದಿಂದ ಸರಿ ಬರ್ತಾ ಇರಲಿ, ಈ ಸಲ ಚೆನ್ನಾಗಿ ಬಂದಿದೆ. ಹಾಗೆ ಅದರ ಹೂ ಬಂದದನ್ನೆಲ್ಲ ತೆಗೆದು ಆಚೆ ಬಿಸಾಡಿದೆ. ತೆಂಗಿನ ಮರದ ಬುಡಕ್ಕೆ ಹಾಕಿದೆ. ಅಂದ್ರೆ ಅದಲ್ಲಿ ಎಂತ ಗಿಡ ಆಗ್ತದಲ್ಲ, ತೆಂಗಿನ ಮರದ ಬುಡದಲ್ಲಿ ಸಹ ಗಿಡ ಆಗ್ಲಿ ಅಂತ ಅಲ್ಲಿ ಕೊಂಡೋಗಿ ಹಾಕಿದೆ. ಹಾಗೆ ಬೆಳಗಿನ ಕೆಲಸ ಇಲ್ಲಿ ಮಾಡಿದೆ. ಆಮೇಲೆ ನಮ್ಮ ಅಡಿಕೆ ಗೂಡಿನ ಒಳಗೆ ಕಸ ಗುಡಿಸೋ ಕೆಲಸ ಎಲ್ಲ ಮಾಡಿದೆ. ಈಗ ಅಡಿಕೆ ಹೆಕ್ಕಲಿಕ್ಕೆ ಹೊರಟಿದ್ದೇನೆ. ಇಲ್ಲಿ ನಮ್ಮ ಇದರ ಸೈಡಲ್ಲಿ ಅಡಿಕೆ ಅಡಿಕೆ ತಪ್ಪಿ ಏನೇನೋ ಬರ್ತಾ ಉಂಟು. ವೀಳ್ಯದೆಲೆ ಗಿಡ ಇತ್ತು ನೋಡಿ ಅವತ್ತಿಲ್ಲಿ, ಅದ್ರನ್ನದು ಸ್ವಲ್ಪ ಕೇರಿ ಅಂಕರನೇ ತುಂಬಿತ್ತು. ಹಾಗೆ ಅದ್ರನ್ನೆಲ್ಲ ಮೊನ್ನೆ ತೆಗಿಸಿದೆ ಕೆಲಸಕ್ಕಿದ್ರು. ಹಾಗೆ ಈ ಸೈಡಲ್ಲಿ ಒಂದು ಕಣಿ ಮಾಡಿಸಿಕೊಟ್ಟೆ. ಇಲ್ಲಿ ಬಿದ್ದ ನೀರೆಲ್ಲ ಚಂದ ಹೋಗುವಾಗ ಒಂದು ಸಣ್ಣ ಕಣಿ ಸಹ ಮಾಡಿಕೊಟ್ಟೆ. ಇಲ್ಲೆಲ್ಲ ಕ್ಲೀನ್ ಮಾಡಿದೆ. ನಾಯಿಗೂಡಿನ ಸೈಡಿಗೂ ಎಲೆಗಳೆಲ್ಲ ಅದರೊಳಗೆ ಬೀಳ್ತದೆ ಅಂತ ಸೈಡೆಲ್ಲ ಕ್ಲೀನ್ ಮಾಡಿದ್ದು. ಹಾಗೆ ಇದರ ಒಳಗೆ ಸೆಲ್ಲೆಗೆ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಇಲ್ಲೆಲ್ಲ ಅಡಿಕೆ ಹಾಕುವಾಗೆ ಜಾಗ ಎಲ್ಲ ಕಸ ಗುಡಿಸಿ ಹೊರಗೆ ಕೊಂಡೋಗಿ ಹಾಕಿ ಇಲ್ಲೆಲ್ಲ ಚಂದ ಮಾಡಿ ಇಟ್ಟದ್ದು ನಾನು. ಅಂದ್ರೆ ಇಲ್ಲೆಲ್ಲ ಈ ಕಟ್ಟೆಗಳೆಲ್ಲ ಅಲ್ಲಿ ನಮ್ಮ ಇದು ಎಂತ ಇಡುವ ಜಾಗ ಜರ್ದಿತ್ತು, ಹಾಗೆ ಅದರ ಕೆಲಸ ಆಗ್ಲಿಲ್ಲ, ಮಳೆ ಹೋಗದೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಅಲ್ಲಿದ್ದದನ್ನೆಲ್ಲ ಅಲ್ಲೇ ಇಲ್ಲೇ ಅಲ್ಲೆಲ್ಲ ಕೊಂಡೋಗಿ ಹಾಕಿದ್ದೇವೆ. ಹಾಗೆ ಇಲ್ಲೆಲ್ಲ ಕ್ಲೀನ್ ಮಾಡಿದ್ದು. ಇವಾಗ ಇಲ್ಲಿ ತುಂಬಾ ಇತ್ತು, ಅದನ್ನೆಲ್ಲ ತೆಗೆಸಿದೆ ನಾನು, ತೆಗೆದು ಬಿಟ್ಟೆ ಆವಾಗ. ಹಾಗೆ ಈಗ ಇಲ್ಲಿ ಅಡಿಕೆ ಎಲ್ಲ ಇನ್ನು ಹಾಕ್ಬೇಕಲ್ಲ. ಇವಾಗ ಇಷ್ಟು ದಿನ ಹೆಕ್ಕಿದ್ದನ್ನಲ್ಲಿ ಹೊರಗೆ ಕಾರ್ ಶೆಡ್ಡಲ್ಲಿ ಹಾಕಿದೆ. ಅಲ್ಲಿಂದ ಇನ್ನೀಗ ಇದ್ರ ಒಳಗೆ ತಂದು ಸಹ ಹಾಕುವ ಕೆಲಸ ಇದೆ. ಇಷ್ಟು ಸ್ವಲ್ಪ ದಿನದಿಂದ ಹೆಕ್ಕಿದ ಅಡಿಕೆ ಎಲ್ಲ ಇಲ್ಲಿ ಉಂಟು. ಈಗ ನಾನೀಗ ವಾಪಸ್ ತೋಟಕ್ಕೆ ಹೊರಟದ್ದು ನೋಡಿ. ಇಲ್ಲೆಲ್ಲ ಇದು ನೀರಿನ ಪಸೆ ಎಲ್ಲ ಆರಿದ ಮೇಲೆ ಅಲ್ಲಿ ಕೊಂಡೋಗಿ ಹಾಕುವ ಅಂತ ಇಲ್ಲಿ ಹಾಕಿದ್ದು. ಇಲ್ಲಿಗ ಒಂದು ಸ್ವಲ್ಪ ಆ ಸೈಡಿಂದು ನೀರಿಲ್ಲ ಅದ್ರಲ್ಲಿ, ಹಾಗೆ ಅಲ್ಲಿ ಕೊಂಡೋಗಿ ಹಾಕಿದ್ರೆ ಆಮೇಲೆ ಚಂದ ಒಣಗ್ತದೆ ಅಂತ ಅಲ್ಲಿ ಹಾಕಿದ್ದು, ಗೂಡಿನೊಳಗೆ ಹಾಕಿದೆ. ಇದ್ರಲ್ಲಿ ಇನ್ನು ಕಾಯಿ ಅಡಿಕೆ ಸಹ ಅಂದ್ರೆ ಹಣ್ಣು ಅಡಿಕೆ ಎಲ್ಲ ಹೆಕ್ಕಿ ಸಹ ಆಗ್ಲಿಲ್ಲ, ನಂಗೆ ಗೊತ್ತಾಗ್ತದೆ, ಹಾಗೆ ಹೆಕ್ಕಿಲ್ಲ ಇದರಿಂದ. ಅದು ಒದ್ದೆ ಇರುವಾಗ ಕೈಗೆಲ್ಲ ತುಂಬಾ ಅಂಟಿಕೊಳ್ತದೆ, ಅದಕ್ಕೋಸ್ಕರ ಇದರಲ್ಲಿ ರೋಗ ಬಂದ ಕೊಳೆ ರೋಗದ ಅಡಿಕೆ ಸಹ ಉಂಟು, ಕೈಗೆಲ್ಲ ಮುಟ್ಟಿದ್ರೆ ತುಂಬಾ ಹಿಡಿತದಲ್ಲ, ಅದಕ್ಕೆ ಅದನ್ನು ನಾನು ತೆಗಿಲಿಲ್ಲ, ಇನ್ನು ಆಮೇಲೆ ಹೆಕ್ಕುವ ಅಂತ. ತೋಟಕ್ಕೆ ಈಟ ಹಾಕುವ ಕೆಲಸ ಎಲ್ಲ ಆಗಿದೆ ಇವಾಗ. ಹಾಗೆ ಒಂದು ಸ್ವಲ್ಪ ಕೆಲಸ ಆಯ್ತಂತ ಸಮಾಧಾನ. ಆದ್ರೆ ರೋಗ ಎಲ್ಲ ಇದೆ ತೋಟದಲ್ಲಿ, ಅದು ಎಲ್ಲ ಕಡೆ ಇರುವ ಕಾರಣ ಅದು ಸಮಾಧಾನ. ನಮ್ಮಲ್ಲಿ ಮಾತ್ರ ಅಂದ್ರೆ ಟೆನ್ಷನ್ ಊರಿಡೀ ಉಂಟು. ಹಾಗೆ ಅಲ್ವಾ, ಎಲ್ಲರೂ ಹಾಗೆ ಅಲ್ಲಿ ಇದೆ ಅಂತ ಸಮಾಧಾನ ಮಾಡ್ಕೊಳ್ತಾರೆ. ನಾನು ಹಾಗೆ ಮಾಡಿಕೊಳ್ತಾ ಇದ್ದೇನೆ. ಇಲ್ಲಿ ಹಾಗೆ ಈ ಸೈಡಲ್ಲೆಲ್ಲ ತುಂಬಾ ಬಲ್ಲೆ ತುಂಬಿಕೊಂಡಿತ್ತು, ಸೊಪ್ಪು ಅದು ಇದು ಗಿಡಗಳೆಲ್ಲ. ಅದನ್ನೆಲ್ಲ ಮೊನ್ನೆ ಕ್ಲೀನ್ ಮಾಡಿಸಿದ್ದೆ ಕೆಲಸಕ್ಕೆ ಬಂದಿರುವಾಗ. ಇಲ್ಲೆಲ್ಲ ತುಂಬಾ ಗಿಡಗಳು, ಅವು ಉಪ್ಪಳಿಕನ ಗಿಡ, ಏನೇನೋ ಗಿಡ ಎಲ್ಲ ಈ ಜಾಗದಲ್ಲಿ ತುಂಬಿತ್ತು. ಹಾಗೆ ಈಗ ಕ್ಲೀನ್ ಆಗಿದೆ. ಇಲ್ಲಿಲ್ಲದಿದ್ರೆ ಬರುವಾಗ ಗುಹೆಯೊಳಗೆ ಬಂದಾಗ ಆಗ್ತಿತ್ತು. ಮಳೆಗಾಲದಲ್ಲಿ ಎಷ್ಟೋ ಗಿಡಗಳೆಲ್ಲ ತುಂಬಿಕೊಳ್ತದಲ್ಲ, ಆ ತರ ಆಗಿತ್ತು ಈ ಜಾಗದಲ್ಲಿ. ಈಗ ನೀಟ್ ಆಯ್ತು ಸ್ವಲ್ಪ ದಾರಿ.
ಹಾಗೆ ಇಲ್ಲಿ ಕೆಳಗೆ ತೋಟ ಸೈಡು ಹಾಗೆ ಸಿಡಿಲಿಗೆ ಹೋದ ತೆಂಗಿನ ಮರ ಎಲ್ಲ ಕುಂಬಾಗೆಲ್ಲ ಬಿದ್ದುಕೊಂಡಿದೆ. ಈಗ ಅಲ್ಲಿ ಬಿದಿರೆಲ್ಲ ತುಂಬಿತ್ತು, ಅದನ್ನೆಲ್ಲ ತೆಗಿಸಿದೆ. ಈ ಜಾಗದಲ್ಲಿ ಅರಿಶಿನ ಬಿದಿರೆಲ್ಲ ಇರ್ತದೆ, ಹಾಗೆ ಅದೆಲ್ಲ ಕಡ್ದು ಗುಡ್ಡದಲ್ಲಿ ಕೊಂಡೋಗಿ ರಾಶಿ ಇಡಿಸಿದ್ದೇನೆ. ಅದಂದ್ರೆ ಬಿದ್ದಲ್ಲೆಲ್ಲ ಗಿಡ ಆಗ್ತದೆ, ಅದು ಒಂದು ತುಂಡು ನೆಲಕ್ಕೆ ಮುಟ್ಟಿದ್ರು ಗಿಡ ಆಗ್ತದೆ. ಅದು ತೋಟದೊಳಗೆ ಬೆಳೆದ್ರೆ ರಗಳೆ ಅಂತ ಎಲ್ಲ ತೆಗೆಸಿ ಗುಡ್ಡದಲ್ಲಿ ಕೊಂಡೋಗಿ ಹಾಕಿದ್ದು. ತೆಂಗಿನಕಾಯಿ ಬಿದ್ದಕೊಂಡು ಕಂಡಿತ್ತು, ಹಾಗೆ ಅದನ್ನು ಆಚೆ ಹಾಕುವ, ವಾಪಸ್ ಇಲ್ಲಿಂದ ಕೊಂಡೋಗುವ ಕೆಲಸ ಬೇಡ ಅಂತ ಬಿಸಾಡಿದ್ದು. ನೋಡ್ಬೇಕು ಎಲ್ಲಿಗೆ ಬೀಳ್ತದೆ ಅಂತ. ನೋಡಿ ಮಗನ ಕಾಲ ಬಿಡಕ್ಕೆ ಬಂತದು. ಗುಡ್, ನಾನು ಅಲ್ಲಿಂದ ಹಿಡ್ಕೊಳ್ಳಿ ಹಿಡಿಯೋಣ ಅಷ್ಟು ದೂರ. ಹಾಗೆ ಅಡಿಕೆ ತೋಟ ಪ್ರವೇಶ ಆದೆ. ಹಾಗೆ ಇಲ್ಲಿ ಜೀಗುಜ್ಜೆ ಮರ ದೀವಿ ಹಲ್ಸಿದ್ದೆ ನೋಡಿ, ಅದರ ಗೆಲ್ಲನ್ನೆಲ್ಲ ಕಡಿಸಿದ್ದೇನೆ. ತೋಟದಲ್ಲಿದ್ದ ಮರದ ಗೆಲ್ಲುಗಳನ್ನೆಲ್ಲ ಕಡಿಸಿ ಅಡಿಕೆ ಮರ ತೆಂಗಿನ ಮರದ ಬುಡಕ್ಕೆ ಹಾಕಿಸಿದ್ದು. ಇದು ಜೀಗುಜ್ಜೆ ಮರ ಇಲ್ಲಿ ನಟ್ಟುಕೊಂಡಿರುವ ಅಡಿಕೆ ಸಸಿಗೆಲ್ಲ ಉಪದ್ರ ಆಗ್ತದೆ, ಎಲ್ಲ ನೋಡಿ ಚೆನ್ನಾಗಿ ಬಂದಿಲ್ಲ ನೆರಳಾಗಿ, ಹಾಗೆ ಅದರ ಗೆಲ್ಲನ್ನು ಕಡಿಸಿದ್ದೇನೆ. ಮತ್ತೆ ಇಲ್ಲಿ ಅಶೋಕ ಮರ ಸಹ ಇತ್ತು, ಅದರ ಗೆಲ್ಲನ್ನು ಸಹ ಕಡಿಸಿದ್ದು. ಗಿಡ ದೊಡ್ಡಾದ್ಮೇಲೆ ತೊಂದರೆ ಇಲ್ಲ, ಆ ಮರದಿಂದ ಎತ್ತರ ಹೋದ್ಮೇಲೆ ತೊಂದರೆ ಇಲ್ಲ. ಅಷ್ಟರ ತನಕ ಗೆಲ್ಲು ಕಡಿಸದಿದ್ರೆ ಅಡಿಕೆ ಮರ ಎಲ್ಲ ಹಾಳಾಗ್ತದೆ. ಸಸಿ ಮರ, ದೊಡ್ಡ ಮರಕ್ಕೆ ಏನಾಗುದಿಲ್ಲ. ತೋಟದಲ್ಲಿ ತುಂಬಾ ನೋಡಿ ಈ ತರದ ಗಿಡಗಳು ತುಂಬಿಕೊಂಡಿದೆ. ಇದರ ಗಿಡದ ಹೆಸರು ನಂಗೆ ಗೊತ್ತಿಲ್ಲ. ಹಾಗೆ ಬುಡ ಬುಡದ ಹುಲ್ಲನ್ನೆಲ್ಲ ಮೊನ್ನೆ ನಾನು ತೆಗ್ದದ್ದು, ಇನ್ನೂ ಸ್ವಲ್ಪ ಬಾಕಿ ಇದೆ. ಆಚೆ ಸಹ ತೆಗ್ದಿದ್ದೇನೆ, ಆದ್ರೆ ಎಲ್ಲ ತೆಗ್ದಾಗಿಲ್ಲ, ಇನ್ನು ತೆಗಿಬೇಕಷ್ಟೆ. ಮಳೆ ಇರುವಾಗ ಬಂದು ಕೂತ್ಕೊಂಡು ಮಾಡ್ಲಿಕ್ಕೆ ಆಗುದಿಲ್ಲ, ಇಲ್ಲದಿರುವಾಗ ಬುಡದ ಹುಲ್ಲು ಇದಂದ್ರೆ ಆ ಹುಲ್ಲಿನಾಗೆ ತುರಿಸುದಿಲ್ಲ. ಮತ್ತೆ ಅಂದ್ರೆ ಇದು ಚಂದ ಬೇಗ ಬರ್ತದೆ, ಕೈಗೆ ಏನು ಬಲ ಹಾಕ್ಬೇಕಾಗುದಿಲ್ಲ, ಅದಕ್ಕೋಸ್ಕರ ತೆಗ್ದಿದ್ದೇನೆ. ಇಲ್ಲಿ ಹೊಸ ರೋಗ ಇದ್ದಾದೆ ಈ ಮರಕ್ಕೆ, ರೋಗ ಹೊಸ ರೋಗ ಇದೆ, ಬಿಟ್ಟು ಒಂದು ತಿಂಗಳಾಗ್ಲಿಲ್ಲ ಆಯ್ತಾ, 10-20 ದಿನ ಸಹ ಆಗ್ಲಿಲ್ಲ. ಇದು ಹೊಸ ರೋಗ ನೋಡಿ, ಹೊಸತ್ತು ರೋಗ ಅಂದ್ರೆ ಹೀಗಿರ್ತದೆ, ಮದ್ದು ಬಿಟ್ಟ ಮೇಲೆ ಬಂದ ರೋಗ. ಹಾಗೆ ಅಡಿಕೆ ಎಲ್ಲ ಹೆಕ್ಕಿ ಆಯ್ತು. ಹಾಗೆ ಇಲ್ಲಿ ಈಗ ಹೊರಟದ್ದು. ಮಳೆ ಸಹ ಶುರುವಾಯ್ತು. ನಮ್ದು ಅಡಿಕೆ ಹೆಕ್ಕಿ ಆಗುವಾಗ ಕೊಡೆ ಎಲ್ಲ ಏನು ತಂದಿಲ್ಲ. ಹಾಗೆ ಕೆರೆಯಲ್ಲಿ ತುಂಬಾ ನೀರಿದೆ. ಇಲ್ಲೆಲ್ಲ ಎಂತ ಬೇರೆ ಕಡೆಯಿಂದ ಬೊಳ್ಳ ಬಂದು ಎಲ್ಲ ಇಲ್ಲಿ ಹೊಯ್ಗೆ ಎಲ್ಲ ತುಂಬಾ ಬಂದಿದೆ ನಮ್ಮ ತೋಟದ ಕಣಿಯಲ್ಲಿ. ಇಲ್ಲಿಂದ ನೀರು ಹೋಗ್ತಾ ಇಲ್ಲ ಅಂತ ಅದೀಗ ಬಿಡಿಸಿ ಸರಿ ಮಾಡ್ಲಿಕ್ಕೂ ಆಗುದಿಲ್ಲ. ಇಲ್ಲೆಲ್ಲ ಬ್ಲಾಕೇ ಆಗಿದೆ. ಇಲ್ಲಿ ಬಂದು ಇಲ್ಲಿ ತುಂಬಿಕೊಂಡಿದೆ ಆಚೆ ತೋಟದಿಂದ ಬಂದು.
ಕೊಳೆ ರೋಗ ಹೊಸ್ತಿದೆ ವಾಪಸ್, ಇಲ್ಲಿಯೂ ಇದೆ. ಆ ಸಸ್ ತೋಟದಲ್ಲಿ ಮಾತ್ರ ಅಲ್ಲ, ಈ ತೋಟದಲ್ಲೂ ಕೊಳೆ ರೋಗ ಶುರುವಾಗಿದೆ ವಾಪಸ್. ಒಮ್ಮೆ ಮದ್ದು ಸ್ಪ್ರೇ, ಎರಡೆರಡು ಸಲ ಮದ್ದು ಸ್ಪ್ರೇ ಮಾಡಿ ಆಯ್ತು, ಆದ್ರೂ ರೋಗ ಇದೆ. ಇನ್ನೀಗ ನಾವು ಬೇಗ ಮನೆಗೆ ಹೋಗ್ತೇವೆ, ಇಲ್ಲದಿದ್ರೆ ಜ್ವರ ಬಂದ್ರೆ ಕಷ್ಟ. ಗಂಟಲೇನೋ ಆಗ್ತಾ ಉಂಟು. ಇಲ್ಲಿ ಒಂದು ಬಾಳೆಗೊನೆ ಬೆಳೆದದ್ದುಂಟು, ಒಡೆದಿದೆ, ಆದ್ರೆ ಕತ್ತಿ ತರ್ಲಿಲ್ಲ. ಇನ್ನು ಆಮೇಲೆ ವಾಪಸ್ ಒಮ್ಮೆ ಬಂದು ಹೋಗ್ಬೇಕಷ್ಟೇ ತೋಟಕ್ಕೆ. ಹೋಪನ ಇಲ್ಲಿದೆ ನೋಡಿ, ಒಡಕೊಂಡಿದ್ದದು. ಒಂದೆರಡು ಕಾಯಿ ಒಡೆದಿದೆ ಅದ್ರಲ್ಲಿ. ಇಲ್ಲಿ ಬಾಳೆಕೊನೆ ತೋಟದಲ್ಲಿ ಕಡ್ದು ಮೊನ್ನೆ ಕೆಲಸಕ್ಕಿದ್ರಾಯ್ತಾ, ಅವ್ರು ಅದನ್ನು ಮೇಲೆ ತಂದೇ ಇಲ್ಲ, ಸುಮ್ಮನೆ ಯಾಕೆ ಇಲ್ಲಿ ಬಿಡುದಂತ ನಾನೀಗ ಅದರಲ್ಲಿ ಮಣ್ಣೆಲ್ಲ ಆಗಿದೆ ತೊಳಿತಾ ಇದ್ದೇನೆ. ದೊಡ್ಡ ಕೊನೆ ಅಲ್ಲ, ಅಂಗಡಿಗೆ ಕೊಡ್ಲಿಕ್ಕೆ ಹೇಗೂ ಆಗುದಿಲ್ಲ, ಹಾಗಂತ ತೋಟದಲ್ಲಿ ಯಾಕೆ ಬಿಡ್ಬೇಕಲ್ವಾ, ಅದಕ್ಕೋಸ್ಕರ ತೆಕ್ಕೊಂಡು ಹೋಗ್ಲಿಕ್ಕೆ ಹೊರಟೆ. ಅಡಿಕೆ ಹಾಕಿ ಬಂದು ಇಲ್ಲಿ ಅಡಿಕೆ ಹಾಕಿ ನಿಂತ್ಕೊಂಡದ್ದು, ಮಳೆ ಬರ್ತಾ ಉಂಟು. ಹಾಗೆ ಇನ್ನು ಮನೆಗೆ ಹೋಗಿ ಒಳಗೆ ಹೋಗಿ ನನ್ಗೆ ಅಡುಗೆ ಕೆಲಸ ಎಲ್ಲ ಆಗ್ಬೇಕಷ್ಟೇ ಮಧ್ಯಾಹ್ನಕ್ಕೆ. ಹಾಗೆ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇವೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹತ್ತಿರದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಯಾವಾಗ ಮಾಡ್ತೇವೆ ಅಂತ ಗೊತ್ತಿಲ್ಲ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.